ನಮಸ್ತೆ ಎಲ್ಲ ರೈತ ಬಾಂಧವರಿಗೆ, ನಾನು ನಿಮ್ಮ ಬಸವರಾಜ್ modicare ಕಲಬುರಗಿಯಿಂದ. ನಾನಿವತ್ತು ಹೋಗ್ತಾ ಇರೋದು ಕಲಬುರಗಿ ಜಿಲ್ಲೆಯ ಮಳಖೇಡ ಗ್ರಾಮಕ್ಕೆ. ಇಲ್ಲಿ ಗುರ್ಲಿಂಗಪ್ಪ ಬೀರ್ನಳ್ಳಿ ಸರ್ ಅವರ ಹೊಲಕ್ಕೆ ಬಂದಿದ್ದೀನಿ. ಹೆಸರಿನ ಬೆಳೆದೆ. ಇವರು ಹುಲ್ಲಿನ ಒಂದು ಎಣ್ಣೆ ಸಿಂಪಡಣೆ ಮಾಡ್ತಾ ಇದ್ದಾರೆ. ಆ ಹುಲ್ಲಾಗದ ಕಾರಣಕ್ಕೆ ಕಂಪ್ಲೀಟಾಗಿ ನಾನು ಅದರ ಸಂಪೂರ್ಣ ಮಾಹಿತಿ ಕೊಟ್ಟು ನೆಕ್ಸ್ಟ್ ಬಂದಿರೋಂಥದ್ದು ಮುಖೇಶ್ ಸರ್ ಹೊಲಕ್ಕೆ, ಅಜಾತ್ಪುರ್ ಆ, ಗ್ರಾಮಕ್ಕೆ. ಆ್ಯಂಡ್ ಅವರ ಒಂದು ಚೌಳಿಕಾಯಿ ಬೆಂಡೆಕಾಯಿ ಬೆಳೆ ಇದೆ. ಅವರ ಸಂಪೂರ್ಣವಾಗಿ ನೋಡಿಕೊಂಡು ಅದಕ್ಕೆ ಏನು ಬೇಕು ನಮ್ಮ ಗೊಬ್ಬರವನ್ನು ನೀಡಿ ಸಂಪೂರ್ಣ ವೀಕ್ಷಣೆ ಮಾಡಿ ಕೊಡಲಾಯಿತು. ಪ್ರತಿಯೊಬ್ಬ ರೈತ ಬಂದರೆ ತಿಳಿಸೋದೇನಂತ ಹೇಳಿದ್ರೆ, ಆ, ಕಡಿಮೆ ಖರ್ಚಿನಲ್ಲಿ ನೀವು ಯಾವುದೇ ಬೆಳೆ ಇರಲಿ, ಪ್ರತಿಯೊಂದು ಬೆಳೆಗೂ ನಮ್ಮ ಒಂದು ಗೊಬ್ಬರಗಳು ಬರುತ್ತವೆ. ಹಾಗಾಗಿ ಪ್ರತಿಯೊಬ್ಬರು ರೈತ ಬಾಂಧವರು ಆ, ಬಳಸ್ಕೊಳ್ಳಿ ಆ್ಯಂಡ್ ಹೆಚ್ಚಿನ ಒಂದು ಇಳುವರಿ ತೆಗೆದುಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋನ ಪ್ರತಿಯೊಬ್ಬ ರೈತ ಬಾಂಧವರಿಗೆ ಶೇರ್ ಮಾಡಿ. ನಿಮ್ಮಲ್ಲಿರುವ ಯಾವುದೇ ಬೆಳೆ ಇರಲಿ, ಎಷ್ಟು ತಿಂಗಳ ಕಂಪ್ಲೀಟಾಗಿ ನನಗೆ ಮೆಸೇಜ್ ಮಾಡಿ. Thank you.